ಪ್ರತಿ ಊರಿನ ಮುಸ್ಲಿಂ ಸಮುದಾಯದವರ ಸುಂದರ ಕನಸು, ನಮ್ಮೂರಲ್ಲೂ ಒಂದು ಶಾದಿ ಮಹಲ್ ಇರಬೇಕು, ನಮ್ಮ ಮನೆ ಮಕ್ಕಳ ಮದುವೆ ಇದರಲ್ಲೇ ಆಗಬೇಕು ಅನ್ನೋದು ಇವರೆಲ್ಲರ ಬಯಕೆ ಆಗಿರುತ್ತೆ. ಇದಕ್ಕೆ ಪೂರಕವಾಗಿ ಕರ್ನಾಟಕ ಸರ್ಕಾರ ಕೂಡ ವಿಶೇಷ ಅನುದಾನ ನೀಡಿ ಊರಲ್ಲಿ ಶಾದಿ ಮಹಲ್ಗಳನ್ನು ಕಟ್ಟಿಸಿಕೊಡ್ತಾ ಇದೆ. ಇದೇ ರೀತಿ ಮಡಿಕೇರಿ ತಾಲೂಕಿನ Napoklu ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚೆರಿಯ ಪರಂಬು ಗ್ರಾಮದಲ್ಲಿ ಶಾದಿ ಮಹಲ್ ನಿರ್ಮಾಣವಾಗ್ತಾ ಇದೆ. Napoklu ಪಟ್ಟಣ ಮುಸ್ಲಿಂ ಜಮಾತ್ ಈ ಶಾದಿ ಮಹಲ್ ನಿರ್ಮಾಣ ಮಾಡುತ್ತಿದೆ. ವಿರಾಜಪೇಟೆ ಶಾಸಕ as ponnanna ಅವರೇ ಇದಕ್ಕೆ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಿಂದ ಒಂದು ಕೋಟಿ ರೂಪಾಯಿ ಅನುದಾನ ಕೂಡ ಒದಗಿಸಿದ್ದಾರೆ. ಅವರೇ ಖುದ್ದು ಶಂಕುಸ್ಥಾಪನೆ ಕೂಡ ಮಾಡಿದರು. ಕಟ್ಟಡ ಕಾಮಗಾರಿ ಶುರುವಾಗಿ ಎಲ್ಲವೂ ಸರಿಯಾಗಿಯೇ ನಡೆಯುತ್ತಾ ಇತ್ತು. ಹೀಗಿರಬೇಕಾದ್ರೇನೆ ಇದೀಗ ಶಾದಿ ಮಹಲ್ ನಿರ್ಮಾಣದ ಬಗ್ಗೆ ಇದೇ ನಾಪೋಕ್ಲುವಿನಲ್ಲಿ ಅಪಸ್ವರ ಕೇಳಿಬಂದಿದೆ. ಇಲ್ಲಿನ ಕರ್ನಾಟಕ ಪಬ್ಲಿಕ್ ಶಾಲೆಯ ಜಾಗವನ್ನು ಅತಿಕ್ರಮಿಸಿ ಶಾದಿ ಮಹಲ್ ನಿರ್ಮಾಣ ಮಾಡಲಾಗ್ತಿದೆ ಅಂತ ಸ್ಥಳೀಯರು ಆರೋಪಿಸ್ತಾ ಇದ್ದಾರೆ. ದಶಕಗಳ ಹಿಂದೆ ಶಾಲೆಗೆ ಉದಾರವಾಗಿ ನೀಡಿದ್ದ ಜಾಗವನ್ನ ಆಕ್ರಮಿಸಿ ಶಾದಿ ಮಹಲ್ ನಿರ್ಮಾಣ ಮಾಡಲಾಗ್ತಾ ಇದೆ ಎಂದು ಆರೋಪಿಸಲಾಗ್ತಿದೆ. ಹಾಗಾಗಿ ಜಾಗವನ್ನ ಮರಳಿ ಶಾಲೆಗೆ ನೀಡಬೇಕು ಎಂದು ಊರಿನವರು ಆಗ್ರಹ ಮಾಡಿದ್ದಾರೆ. ಈ ಬಗ್ಗೆ ಈಗಾಗಲೇ ಶಾಸಕ as ponnanna ಮತ್ತು ಕೊಡಗು ಜಿಲ್ಲಾಧಿಕಾರಿಗೆ ದೂರು ಕೂಡ ನೀಡಲಾಗಿದೆ.
ಅವರ ಪ್ರಶ್ನೆ.
ಸರ್ವೆ ಆಗಿದೆ, ಸರ್ವೆ ಆಗಿ ಅದಕ್ಕೆ ಡಾಕ್ಯುಮೆಂಟ್ಸ್ ಆಗಿದೆ. ಆವಾಗ ಒತ್ತುವರಿ ಆಗಿದ ಜಾಗವನ್ನು ನಾವು ಅವ್ರನ್ನ ಅವ್ರನ್ನ ತೆರವುಗೊಳಿಸಲಿಕ್ಕೆ ಆರ್ಡ್ರ್ ಬಂದಿದೆ. ಆ ಆರ್ಡ್ರ್ ನಮ್ಮ ಕೈಲಿ ಇನ್ನೂ ಇದೆ. ಆ ಸರ್ವೆ ಐವತ್ನಾಲ್ಕು ಎಕರೆ ಆರರಿಂದ ಏಳು ಎಕರೆ ನಮ್ಮ ಒತ್ತುವರಿ ಆಗಿದೆ ಅಂತೇಳಿ ಅದು ಆವಾಗ ಅದು ಒತ್ತುವರಿ ಮಾಡುವಾಗ ಅದನ್ನು ಆರ್ಡ್ರ್ ಬಂದಿದೆ. ಆವಾಗ ಏನಾಗಿದೆ ಅಂದರೆ ಸರ್ಕಾರ ಬೇರೆ ಇತ್ತು, ನಮ್ಮ ಎಮ್ ಎಲ್ ಎ ನಮ್ಮಲ್ಲಿದ್ದರು, ಆದರೆ ಸರ್ಕಾರ ಬೇರೆ ಇತ್ತು. ಆ ಪ್ರಭಾವಿಗಳ ಫೋನಿನ ಮುಖಾಂತರ ಷಡ್ಯಂತ್ರ ಮಾಡಿ ಅದನ್ನು ನಾವು ತೆರವುಗೊಳಿಸಿದೆ ಅಂತ ಇವಾಗಲೂ ಅದರ ಆರ್ಡರ್ ಆಗಿದೆ. ಅದನ್ನು ನಾವು ಇವಾಗಲೂ ಇವಾಗ ಸರ್ಕಾರ ಅವರ ಕೈಯಲ್ಲೇ ಇದೆ, ಅದು ತನಿಖೆಯಾಗಿ ಅದರ ಬಗ್ಗೆ ಸರ್ವೆ ಮಾಡಲಿ ಅಂತ ನಮ್ಮ ಒಂದು ಮನವಿ ಅಷ್ಟೇ.
ಬೇರೆ ಅಂತಾನೆ ಏನು?
ಹೌದು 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 ನಾವು ಎಂಬತ್ತೆರಡು ಎಂಟು ಎಂಬತ್ತೆರಡು ಸೆಂಟ್ ಜಾಗವು ಕೊಟ್ಟಿದ್ದು ನಿಜ, ಅದರ ಬಗ್ಗೆ ನಮಗೆ ತಕರಾರು ಇರಲಿಲ್ಲ. ಆದರೆ ಮುಂದೆ ಇರುವ ಜಾಗ ಅದನ್ನು ಸರ್ವೆ ಮಾಡಿ ಡಿ ಸಿ ಎ ಸಿ ಅವರೆಲ್ಲ ಬಂದು ಕೂತು ಮಾಡಿ ಮಾಡಲಿ, ತೊಂದರೆ ಏನಿಲ್ಲ, ನಮಗೇನು ಅಭ್ಯಂತರ ಇಲ್ಲ. ಅವರೇ ಜಾಗ ಅಂದರೆ ಅವ್ರಿಗೆ ನಮ್ದು ಅದು ಸರ್ಕಾರಿ ಜ ಶಾಲೆಯ ಜಾಗ ಆದ್ದರಿಂದ ನಾವು ಅದನ್ನು ಕಡ ಕಡಖಂಡಿತವಾಗಿ ನಾವು ಅದನ್ನು ಹೋರಾಟ ಮಾಡ್ತೀವಿ.
ನಿರ್ಮಾಣ ಮಾಡ್ತಾ ಇದ್ದೇವೆ.
ಅದರ.
ಏನು ಇವತ್ತು ಹದಿನೆಂಟು ಬಾರ್ ಮೂರು ಅಂತ ಹೇಳ್ತೀವಿ ಜಾಗ, ಈ ಜಾಗ ಇದಕ್ಕೆ ಸಂಬಂಧಪಟ್ಟಿದೆ ಅಲ್ಲ. ಇದು
ಅವರು ಬಿ ಜೆ ಪಿಯವರು ಹೇಳೋದು ಆ ಜಾಗ.
ಆ ಬಿ ಜೆ ಪಿಯವರು ಏನು ಆರೋಪ ಇದೆ, ಆ ಜಾಗ ಆ ಜಾಗಕ್ಕೂ ಈ ಜಾಗಕ್ಕೂ ಸಂಬಂಧನೇ ಇಲ್ಲ. ವೈಯಕ್ತಿಕವಾಗಿ ಹೇಳಬೇಕು ಅಂತಂದರೆ ನಾನು ಆ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದವನು, ಇದೇ ಕಾಲೇಜಿನಲ್ಲಿ ನಾನು ಹೈಸ್ಕೂಲ್ ಶಿಕ್ಷಣವನ್ನು ಅದೇ ರೀತಿ ನಾನು ನಮ್ಮ ಕಾಲೇಜ್ ಶಿಕ್ಷಣ ಎಲ್ಲ ಅಲ್ಲೇ ಪೂರೈಸಿದ್ದು. ನಾನು ನಾನು ಅಲ್ಲಿದೊಬ್ಬ ಹಳೆ ವಿದ್ಯಾರ್ಥಿ ಸಂಘ, ನಾನೊಬ್ಬ ಹಳೆ ವಿದ್ಯಾರ್ಥಿ ಅಲ್ಲಿದು. ಏನು ಅತಿಕ್ರಮಣ ಮಾಡಿದ್ರೆ ನಾವು ಅದಕ್ಕೆ ಸಾಥು ಕೊಡೋಕ್ಕಿಲ್ಲ, ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ. ಯಾವುದಕ್ಕೆ ಅಂದರೆ ನಮ್ಮ ನಮ್ಮ ಶಾಲೆ ಜಾಗವನ್ನು ಯಾರು ಅತಿಕ್ರಮಣ ಮಾಡೋದು ನಾವು ಬಿಡುವುದಿಲ್ಲ. ನಾವು ಇದು ಎಷ್ಟೋ ವರ್ಷ ನಮ್ಮ ಜಮಾಯತಿನ ಅಧೀನದಲ್ಲಿದೆ. ನಾವು ಆ ಕಾಮಗಾರಿ ನಮಗೆ ಅಷ್ಟು ತಿಳುವಳಿಕೆ ಇಲ್ವಾ? ಏನು ಮಾಜಿ ಶಾಸಕರು ಸಭಾಪತಿಯಾದವರು ಅಷ್ಟು ಕನಿಷ್ಠ ಜ್ಞಾನ ಇಲ್ಲ ಅವರಿಗೆ.
ಅಲ್ಲ, ಅವ್ರು ಇರುವಾಗನೇ ಇದಾಯ್ತು, ಸರ್ವೆ ಆಗಿದೆ ಅಲ್ಲ.
ಒಂದು ಒಂದು
ಆಯ್ತು.
ಇಶ್ಯೂ ಇರುವಂಥ ಜಾಗಕ್ಕೆ ಅತಿಕ್ರಮಣ ಪ್ರವೇಶ ಮಾಡಿದ್ದು ದೊಡ್ಡ ತಪ್ಪದು.
ಇಲ್ಲ ಇಲ್ಲ, ನಾವೇನೋ ಆದರೆ ಏನು ಕಟ್ಟಡ ನಡೀತಾ ಇದೆ ಅಂತೇಳಿ ನಾವು ನೋಡೋಕ್ಕೆ ಹೋಗಿದ್ದಾರೆ ಅಷ್ಟೇ. ಶಾಲೆಯ ಜಾಗ ಅಂತೇಳಿ ನೋಡೋಕ್ಕೆ ಹೋಗಿದ್ದೇವೆ ಅಷ್ಟೇ. ಅದ್ರ ಬಗ್ಗೆ ನಾವು ನಾವು ದೂರದಿಂದ ನೋಡಿದ್ವಿ ಅಲ್ಲದೆ ಹತ್ರದಲ್ಲಿ ಹೋಗಿ ಅವರಿಗೇನು ಅಬ್ಜೆಕ್ಷನ್ ಏನು ಮಾಡಲಿಲ್ಲ. ಸುಮ್ಮನೆ ಹೋಗಿ ನೋಡಿ ಏನು ಕಾಮಗಾರಿ ಆಗಿದೆ ಅಂತ ನೋಡೋಕೆ ಹೋಗಿದ್ದಾರೆ ಅಷ್ಟೇ.
ಆದರೆ ಊರಿನವರ ಆರೋಪವನ್ನ Napoklu ಜಮಾತ್ ತಳ್ಳಿ ಹಾಕಿದೆ. ಹತ್ತಾರು ವರ್ಷಗಳಿಂದ ಇದು ಜಮಾತ್ ನದ್ದೇ ಜಾಗ ಆಗಿದ್ದು ಪಕ್ಕಾ ದಾಖಲೆಗಳು ಇವೆ ಎಂದು ಪ್ರತಿಪಾದಿಸಿದೆ.
ಅಲ್ಲಿ ಅವ್ರದ್ದು ಆಟದ ಮೈದಾನ ಇದೆ ಕಾಲೇಜ್ದು. ಆ ಆಟದ ಮೈದಾನಕ್ಕೆ ತಡೆಗೋಡೆ ಕಟ್ಟಿದ್ದಾರೆ ಅವರೇ, ಬೌಂಡ್ರಿ ಫಿಕ್ಸ್ ಮಾಡಿದ್ದಾರೆ. ನಮ್ಮದಕ್ಕೂ ವಕ್ಫು ನಾವು ನಮ್ಮ ಕೈಯಿಂದ ಹಾಕಿದ್ದಲ್ಲ, ಸರ್ಕಾರದ ಹಣದಿಂದ ವಕ್ಫದಿಂದ ನಾವು ಇದು ಇದು ಕಾಂಪೌಂಡ್ ನಿರ್ಮಿಸಿದ್ದೀವಿ. ನಮ್ಮ ಬೌಂಡ್ರಿ ಒಳಗಡೆ ನಾವಿದ್ದೀವಿ. ನಾವು ಒಂದಿಂಚು ಜಾಗ ಸಮೇತ ನಾವು ಶಾಲೆದು ತೆಗೆದುಕೊಂಡಿಲ್ಲ, ನಮಗೆ ಅದರದ್ದು ಅವಶ್ಯಕತೆಯೂ ಇಲ್ಲ.
ಡಾಕ್ಯುಮೆಂಟ್ ಇದೆ, ಡಾಕ್ಯುಮೆಂಟ್ ಕರೆಕ್ಟ್ ಇದೆ.
ಡಾಕ್ಯುಮೆಂಟ್ಸ್ ಇದೆ, ಡಾಕ್ಯುಮೆಂಟ್ಸ್ ಎಲ್ಲ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇದೆ. ಈ ಡಾಕ್ಯುಮೆಂಟ್ಸ್ ನಾವು ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳಿಗೆ ಸಹ ನಾವು ಜಿಲ್ಲಾಧಿಕಾರಿಗಳಿಗೂ ಸಹ ನಾವು ಇದನ್ನು ಕಳಿಸ್ಕೊಟ್ಟಿದ್ದೀವಿ, ಶಾಸಕರಿಗೆ ಕೊಟ್ಟಿದ್ದೀವಿ.
ರಾಜಕೀಯಕ್ಕಾಗಿ bjp ಯ ಕೆಲವರು ಈ ಆರೋಪ ಮಾಡುತ್ತಿದ್ದಾರೆ ಎಂದು ಜಮಾತ್ ಮುಖಂಡರು ದೂರಿದ್ದಾರೆ. ಕಳೆದ ಮೂವತ್ತು ವರ್ಷಗಳಿಂದ ಈ ಊರಿನಲ್ಲಿ ಶಾದಿ ಮಹಲ್ ಇರಲಿಲ್ಲ. ಇದೀಗ ಶಾಸಕ ಪೊನ್ನಣ್ಣ ಅವರ ಪ್ರಯತ್ನದಿಂದ ಸರ್ಕಾರದಿಂದ ಶಾದಿ ಮಹಲ್ ನಿರ್ಮಾಣವಾಗ್ತಾ ಇದೆ. ಇದನ್ನ ಸಹಿಸದ ಕೆಲವರು ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಟೀಕಿಸಿದ್ದಾರೆ. ನಾವು ಕೂಡ ಈ ಶಾಲೆಯಲ್ಲೇ ಓದಿದವರು, ನಮ್ಮ ಶಾಲೆಗೆ ನಾವೇ ದ್ರೋಹ ಮಾಡುವುದಿಲ್ಲ ಅಂತ ಜಮಾತ್ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ಹೇಳ್ತಾರೆ.
ಆದರೆ ಸುಮ್ಮನೆ ಅನಾವಶ್ಯಕ. ಇವಾಗ ಏನು ಅಂತ ಹೇಳಿದ್ರೆ, ಇವರು ಇಪ್ಪತ್ತು ವರ್ಷದಲ್ಲಿ ಮಾಡದೇ ಇರುವಂಥ ಕೆಲಸ ಕಾಮಗಾರಿಗಳನ್ನು ನಮ್ಮ ಈಗಿನ ಶಾಸಕರು ಬರೀ ಎರಡೂವರೆ ವರ್ಷದಲ್ಲಿ ಮಾಡಿದ್ದಾರೆ. ಇಪ್ಪತ್ತು ವರ್ಷದಲ್ಲಿ ಆಗದಂಥ ಕಾಮಗಾರಿಗಳನ್ನು ಇದು ತಡೆಯೋಕ್ಕಾಗ್ತಾ ಇಲ್ಲ. ಅದು ರಾಜಕೀಯ, ಅವರು ರಾಜಕೀಯ ಅಲ್ಲಿ ರಸ್ತೆಯಲ್ಲಿ ಮಾಡಲಿ, ನಿಂತುಬಿಟ್ಟು ಮಾಡಲಿ, ನಾವು ಮಾಡಬೇಡ ಅಂತ ಹೇಳುವುದಿಲ್ಲ. ಅಪೋಸಿಷನ್ ಅವರು ರಾಜಕೀಯ ಮಾಡಬೇಕು, ರಸ್ತೆಯಲ್ಲಿ ನಿಂತುಬಿಟ್ಟು ಮಾಡಲಿ.
ಇದು ಖಬರ್ಸ್ಥಾನದ ಒಳಗಡೆ. ಆದರೆ ಸುಮ್ಮನೆ ಅನಾವಶ್ಯಕ. ಇವಾಗ ಏನು ಅಂತ ಹೇಳಿದ್ರೆ, ಇವರು ಇಪ್ಪತ್ತು ವರ್ಷದಲ್ಲಿ ಮಾಡದೇ ಇರುವಂಥ ಕೆಲಸ ಕಾಮಗಾರಿಗಳನ್ನು ನಮ್ಮ ಈಗಿನ ಶಾಸಕರು ಬರೀ ಎರಡೂವರೆ ವರ್ಷದಲ್ಲಿ ಮಾಡಿದ್ದಾರೆ. ಇಪ್ಪತ್ತು ವರ್ಷದಲ್ಲಿ ಆಗದಂಥ ಕಾಮಗಾರಿಗಳನ್ನು ಇದು ತಡೆಯೋಕ್ಕಾಗ್ತಾ ಇಲ್ಲ. ಅದು ರಾಜಕೀಯ, ಅವರು ರಾಜಕೀಯ ಅಲ್ಲಿ ರಸ್ತೆಯಲ್ಲಿ ಮಾಡಲಿ, ನಿಂತುಬಿಟ್ಟು ಮಾಡಲಿ, ನಾವು ಮಾಡಬೇಡ ಅಂತ ಹೇಳುವುದಿಲ್ಲ. ಅಪೋಸಿಷನ್ ಅವರು ರಾಜಕೀಯ ಮಾಡಬೇಕು, ರಸ್ತೆಯಲ್ಲಿ ನಿಂತುಬಿಟ್ಟು ಮಾಡಲಿ. ಇದು ಖಬರ್ಸ್ಥಾನದ ಒಳಗಡೆ ಬಂದ್ಬಿಟ್ಟಲ್ಲ ರಾಜಕೀಯ ಮಾಡಬೇಕಾಗಿತ್ತು.
ಎಮ್ ಎಮ್ ಎಲ್ ಎ ಸಾಹೇಬರು ನಮಗೆ ಅದಕ್ಕೆ ಸಹಕಾರ ನೀಡಿದ್ದೇವೆ, ಅದಕ್ಕೆ ನಾವು ಧನ್ಯವಾದವನ್ನು ಅರ್ಪಿಸುತ್ತೇವೆ. ಹಾಗೆಯೇ ನಮ್ಮ ಊರಿನ ಎಲ್ಲ ಜನಗಳು ಅದಕ್ಕೆ ಸಹಕಾರ ನೀಡಿದೆ ನೀಡಿರುತ್ತಾರೆ. ಹಾಗೂ ಈ ಒಂದು ಇಂಥ ಈ ಪರಿಸ್ಥಿತಿಯಲ್ಲಿ ನಮ್ಮ ಸ ನಮ್ಮ ಎಮ್ ಎಲ್ ಸಾಹೇಬರು ಕೆಟ್ಟ ಹೆಸರು ತರಲು ಕೆಲವೊಂದು ಸಂಘ ಪಕ್ಷದವರು ಅದಕ್ಕೆ ಶ್ರಮಿಸುತ್ತಿದ್ದಾರೆ. ನಿನ್ನೆ ನಡೆದಂಥ ಒಂದು ಘಟನೆಯನ್ನು ನಾನು ವಿವರಿಸ್ತೇವೆ. ನಿನ್ನೆ ಬಿ ಜೆ ಪಿಯ ಬಿ ಜೆ ಪಿ ಪಕ್ಷದವರು ಬಂದು, ಮಾಜಿ ನಮ್ಮ ಶಾಸಕರು ಅವರ ನೇತೃತ್ವ ಬಂದು ಏನು ಸ್ಥಳ ಪರಿಶೀಲನೆ ಮಾಡಲು ನಮ್ಮ ಕಬರ್ಸ್ಥಾನದ ಒಳಗಡೆ ಬಂದು ಅತಿಕ್ರಮಣ ಮಾಡಿರ್ತಾರೆ. ಅದನ್ನು ನಾವು ಖಂಡಿಸುತ್ತೇವೆ.
ಸದ್ಯ ವಿವಾದ ಬೆನ್ನಲ್ಲೇ ಶಾಸಕ ಪೊನ್ನಣ್ಣ ಜಿಲ್ಲಾಡಳಿತಕ್ಕೆ ತಕ್ಷಣವೇ ಸರ್ವೆ ನಡೆಸಿ ಸತ್ಯಾಂಶ ಪರಿಶೀಲಿಸುವಂತೆ ಸೂಚಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ಇದೀಗ ಸರ್ವೆ ಮಾಡಲು ಮುಂದಾಗಿದ್ದು, ಇದಾದ ಬಳಿಕವಷ್ಟೇ ಈ ಭೂಮಿ ಯಾರಿಗೆ ಸೇರಿದ್ದು ದೃಢವಾಗಲಿದೆ.